ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ರೀಡಿಂಗ್ ರಿಲೇಶನ್ಶಿಪ್ ಬಗ್ಗೆ ಆಗಿರುತ್ತೆ. ನೀವು ನಿಮ್ಮ ಪಾರ್ಟ್ನರ್ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ಬೋದು ಅಥವಾ ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು. ಅವರ ಫೀಲಿಂಗ್ಸ್, ಎನರ್ಜಿ, ಚಾಲೆಂಜಸ್, ಬ್ಲಾಕೇಜಸ್ ಏನಿದೆ ಅಂತ ತಿಳ್ಕೊಳ್ಳೋಣ. Let's start. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ಕ್ವೆಶನ್ಸ್ನ ಕಳಿಸ್ಕೊಡಿ ಅಂತ ಹೇಳ್ತಾ ನಾನು ಇಲ್ಲಿ ಕಾರ್ಡ್ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಡೀಟೇಲ್ ಆಗಿ ರೀಡಿಂಗ್ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ಕಾಂಟ್ಯಾಕ್ಟಲ್ಲಿ ಇರ್ಬೋದು ಅಥವಾ ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು, ಸೊ ನಾನು ಇಬ್ರಿಗೂ ಸೇರಿಸಿ ಮಾಡ್ತಾ ಇದ್ದೀನಿ. ಇದು ಒಂದು ರಿಲೇಶನ್ಶಿಪ್ ರೀಡಿಂಗ್ ಆಗಿರುತ್ತೆ. ಸೊ ದಯವಿಟ್ಟು ಗಮನವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಲಾಸ್ಟ್ವರೆಗೂ ನೋಡಿದಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸೊ ಲಾಂಗ್ ಟರ್ಮ್ ರಿಲೇಶನ್ಶಿಪ್ಪಲ್ಲಿ ತಗೊಂಡು ಹೋಗೋದಿಕ್ಕೆ ಲಾಂಗ್ ನಿಮ್ಮ ಲವ್ ಸ್ಟೋರಿ ಏನಿದೆ, ರಿಲೇಶನ್ಶಿಪ್ಪಲ್ಲಿ ಇರ್ಬೋದು, ನಾನ್ ಕಾಂಟ್ಯಾಕ್ಟ್ ರಿಲೇಶನ್ಶಿಪ್ಪಲ್ಲಿ ಇರ್ಬೋದು, ಲಾಂಗ್ ಟರ್ಮ್ ರಿಲೇಶನ್ಶಿಪ್ಗೆ ಯಾಕೆ ಬೇಗ ಹೋಗೋದಕ್ಕಾಗ್ತಾ ಇಲ್ಲ, ಸೊ ಇಲ್ಲಿ ಹೋಗೋದಕ್ಕೆ ಏನೆಲ್ಲ ಮಾಡಬೇಕು, ಏನೆಲ್ಲ ಬ್ಲಾಕೇಜಸ್ ಬರ್ತಾ ಇದೆ ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ. ಸೊ ನಾನು ಇಲ್ಲಿ ಕಾರ್ಡ್ ಸ್ಪ್ರೆಡ್ ಮಾಡಿಬಿಡ್ತೀನಿ. ಸೊ ಅವಾಗ ನಾನು ಹೇಳ್ತಾ ಹೋಗ್ತೀನಿ. ಸೊ ನೀವು ನಿಮಗೆ ಅನ್ಸಿದ್ರೆ, ರೆಸನೇಟ್ ಆದರೆ ದಯವಿಟ್ಟು ನನಗೆ ಫೀಡ್ಬ್ಯಾಕ್ನ ತಿಳಿಸ್ಕೊಡಿ ಕಮೆಂಟ್ ಮುಖಾಂತರ. ಓಕೆ, ಫಸ್ಟ್ ಕಾರ್ಡ್ ಇಲ್ಲಿ ಏಸ್ ಆಫ್ ವಾನ್ಸ್ ಬಂದಿದೆ. ಈ ಕಾರ್ಡ್ ನಿಮ್ಮ ಎನರ್ಜಿನ ಏನಂತ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳೋಣ. ನೀವು ತುಂಬಾನೇ ಸ್ಟ್ರಾಂಗ್ ಕನೆಕ್ಷನ್ನ ಹೊಂದಿದ್ದೀರಾ, ಒಂದು ಹೈ ಎನರ್ಜಿ ಅಂತಾನೆ ಹೇಳ್ಬೋದು. ನೀವು ನಿಮ್ಮ ಪಾರ್ಟ್ನರ್ ಜೊತೆ ಒಟ್ಟಿಗೆ ಒಂದು ಒಳ್ಳೆ ಲೈಫ್ ಲೀಡ್ ಮಾಡಬೇಕು ಅಂತ ಬಯಸ್ತಾ ಇದ್ದೀರಾ. ಒಂದು ಮೂಮೆಂಟ್, ಕಾಲ್, ಆಕ್ಷನ್ಗೆ ವೇಟ್ ಮಾಡ್ತಾ ಇದ್ದೀರಾ. ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಒಂದು ಸ್ಟ್ರಾಂಗ್ ಕನೆಕ್ಷನ್ ಹೊಂದಿದ್ದಾರೆ, ಹೊಂದಲು ಬಯಸ್ತಾನೂ ಇದ್ದಾರೆ. ಒಂದು ಕಡೆ ನೀವು ಆಕ್ಷನ್ ತಗೊಂಡಾಗ ನಿಮ್ಮ ಪಾರ್ಟ್ನರ್ ಆಕ್ಷನ್ ತಗೊಳ್ಳಲ್ಲ, ವೈಸ್ ವರ್ಸ ಈ ತರ ಆಗ್ತಾನೆ ಇದೆ. ಸೊ ಹಾಗೆ ನಿಮ್ಮ ಕನೆಕ್ಷನ್ ಅಲ್ಲಿ ಬೇಜಾರು, ಅಸಮಾಧಾನ ಉಂಟಾಗ್ತಾನೆ ಇದೆ, ಅದು ಆನ್ ಅಂಡ್ ಆಫ್ ಆಗಿ. ಇನ್ ಕೇಸ್ ನೀವು ಏನಾದ್ರೂ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ, ನೋ ಕಾಂಟ್ಯಾಕ್ಟ್ ರಿಲೇಶನ್ಶಿಪ್ ಅಲ್ಲಿ ಇದ್ರೆ, ನೀವು ಆಕ್ಷನ್ ತಗೊಳ್ಳಲ್ಲ, ತಗೊಳ್ಳೋದಕ್ಕೆ ಸರಿಪಡಿಸ್ಕೊಳ್ಳೋದಕ್ಕೆ ಅಂತ ಇದ್ರೆ, ಆಕ್ಷನ್ ನ ತಗೊಳ್ಳೋಕೆ ಸರಿಪಡಿಸ್ಕೊಂತ ಇದ್ರೆ, ಇದು ಒಂದು ಲಾಂಗ್ ಟರ್ಮ್ ರಿಲೇಶನ್ಶಿಪ್ಗೆ ತೊಂದರೆ ಆಗುತ್ತಾ ಅಂತ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಆಕ್ಷನ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ಸೊ ನೀವು ಯಾವುದೇ ತರ ಇದು ಒಂದು ಲಾಂಗ್ ರಿಲೇಶನ್ಶಿಪ್ ಬಗ್ಗೆ ನೀವು ನೋಡೋದಾದ್ರೆ ನಿಮ್ಮ ಆಕ್ಷನ್ ನಿಮ್ಮ ನೋ ಕಾಂಟ್ಯಾಕ್ಟ್ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಆಕ್ಷನ್ ತಗೊಳ್ಳೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಇನ್ನ ನಿಮ್ಮ ಪಾರ್ಟ್ನರ್ ಎನರ್ಜಿ ಇಷ್ಟು, ಇದು ನಿಮ್ಮ ಎನರ್ಜಿ ಆಗಿತ್ತು. ಸೊ ನಿಮ್ಮ ಪಾರ್ಟ್ನರ್ ಎನರ್ಜಿ ಹೇಗಿದೆ ಅಂತ ತಿಳ್ಕೊಳ್ಳೋಣ.
ನಿಮ್ಮ ಪಾರ್ಟ್ನರ್ ತುಂಬಾನೇ ಕಾನ್ಫಿಡೆಂಟ್ ಅಂಡ್ ಪಾಸಿಟಿವ್ ಆಗಿದ್ದಾರೆ. ಸೊ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಜೊತೆ ಅವರು ಯಾವಾಗ್ಲೂ ಚೆನ್ನಾಗಿರ್ಬೇಕು, ಒಂದು ಫುಲ್ಫಿಲ್ಲಿಂಗ್ ಫೀಲ್ ನ ಹೊಂದಿದ್ದಾರೆ. ಆ ಒಂದು ಕಂಫರ್ಟ್ ನಿಮ್ಮ ಜೊತೆ ಅವರು ಫೀಲ್ ಮಾಡ್ತಾರೆ. ಅವರು ನಿಮ್ಮ ಜೊತೆ ಒಂದು ಲಾಂಗ್ ಟರ್ಮ್ ಗೋಲ್ನ ಆಸೆ ಪಡ್ತಾ ಇದ್ದಾರೆ. ಎಲ್ಲವನ್ನು ಎಲ್ಲಾದ್ರಿಂದ ವಿನ್ ಆಗ್ಬೇಕು ಅಂತ ಬಯಸ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಚಾಲೆಂಜಸ್ ಬಂದ್ರು, ಯಾವುದೇ ಚಾಲೆಂಜಸ್ನ ಫೈಟ್ ಮಾಡ್ತಾ ಇದ್ರು ಅವರು ನಿಮಗೋಸ್ಕರ ಫೈಟ್ ಮಾಡೋಕೆ ರೆಡಿ ಇದ್ದಾರೆ. ಬಟ್ ನಿಮ್ಮ ಕಡೆಯಿಂದ ಆಕ್ಷನ್ ಮೂಮೆಂಟ್ಗೆ ವೇಟ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಯಾರೆಲ್ಲ No Contact Situation ಅಲ್ಲಿ ಇದ್ದೀರಾ, ಇದು ಇಲ್ಲಿವರೆಗೂ ಕಾಂಟ್ಯಾಕ್ಟ್ ಅಲ್ಲಿ ಇರೋದಾಗಿತ್ತು, ಯಾರೆಲ್ಲ No Contact Situation ಅಲ್ಲಿ ಇದ್ದೀರಾ ಅವರ ಪಾರ್ಟ್ನರ್ ಫೀಲಿಂಗ್ ಏನಿದೆ ನೋಡೋಣ. ಸದ್ಯಕ್ಕೆ ನಿಮ್ಮ ಯೋಚನೆಗೆ ಕಣ್ಣಿಗೆ ನಿಮ್ಮ ಪಾರ್ಟ್ನರ್ ಚೆನ್ನಾಗಿದ್ದಾರೆ, ಎಲ್ಲವೂ ಸರಿ ಇದೆ ಅವ್ರ ಕಡೆಯಿಂದ ಅಂತ ಅನ್ಕೊಂಡಿದ್ದೀರಾ. ಆದ್ರೆ ಅವರು ನಿಮ್ಮನ್ನ ತುಂಬಾ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ. ನೀವಿಲ್ದೆ ಅವರಿಗೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಎಲ್ಲವನ್ನು ಕಂಟ್ರೋಲ್ ಮಾಡ್ಕೊಂಡು ಅವರು ಅವರ ಅಚೀವ್ಮೆಂಟ್ ಬಗ್ಗೆ ಫೋಕಸ್ ಮಾಡ್ತಾ ಇದ್ದಾರೆ. ಅವರು ನಿಮ್ಮ ಜೊತೆ ಮತ್ತೆ ರೀಕನೆಕ್ಟ್ ಆಗೋದಕ್ಕೆ ನೋಡ್ತಾ ಇದ್ದಾರೆ, ಮತ್ತೆ ನಿಮ್ಮ ಜೊತೆ ಇರ್ಬೇಕು ಅಂತ ಬಯಸ್ತಾ ಇದ್ದಾರೆ. ಆದ್ರೆ ನೀವೇ ಅವ್ರನ್ನ ಮಾತಾಡಿಸ್ಲಿ ಅಂತ ವೇಟ್ ಮಾಡ್ತಾ ಇದ್ದಾರೆ. ಫಸ್ಟ್ ಮೂವ್ ನಿಮ್ ಕಡೆಯಿಂದನೇ ಆಗ್ಲಿ ಅಂತ ಅವರು ತುಂಬಾನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅಥವಾ ಅವರಿಗೆ ಬೇರೆ ಏನಾದ್ರೂ ನೆಗೆಟಿವ್ ಥಾಟ್ಸ್ ನಿಮ್ಮ ಮೇಲೆ ಬರ್ತಾ ಇದೆ ಅಂತ ನೋಡ್ಬೇಕಾಗಿದೆ. ಯಾಕೆ ನನ್ನ ಕಾಂಟ್ಯಾಕ್ಟ್ ಮಾಡ್ತಿಲ್ಲ ಅಂತ ಅವ್ರಿಗೂ ಕೂಡ, ಯಾಕೆ ನನ್ನ ಮರ್ತು ಹೋದ್ರ ಅಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಅದು ಏನಕ್ಕೆ ಈ ತರ ಆಗ್ತಾ ಇದೆ ಅಂದ್ರೆ ಅವರು ನಿಮ್ಮ ಜೊತೆ No Contact ಅಲ್ಲಿ ಇದ್ದಾರೆ, ಅದಕ್ಕೋಸ್ಕರ ಈ ತರ ಆಗ್ತಾ ಇದೆ ಅವರಿಗೆ. ಸೊ ನನ್ನ ಮರ್ತೋದ್ರ ಅನ್ನೋದು ಪದೇ ಪದೇ ಅವರ ಕ್ವೆಶನ್ ಆಗಿರುತ್ತೆ. ನಿಮ್ಮ ಮತ್ತೆ ಯಾವ ಚಾಲೆಂಜಸ್ ಎದುರು ಆಗ್ತಾ ಇದೆ, ಯಾವ್ದ್ರಿಂದ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಬ್ಲಾಕೇಜಸ್ ಉಂಟಾಗ್ತಿದೆ ಅಂತ ನೋಡೋಣ. ನೀವು ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ನೀವು ಅಥವಾ ನಿಮ್ಮ ಪಾರ್ಟ್ನರ್ ತುಂಬಾನೇ ಸ್ಟ್ರಗಲ್ ಮಾಡ್ತಾ ಇದ್ದೀರಾ. ನಿಮ್ಮ ಈ ಕನೆಕ್ಷನ್ನ ಹೇಗೆ ಲಾಂಗ್ ಟರ್ಮ್ ತಗೊಂಡು ಹೋಗೋದು ಅಂತ, ಅದ್ರ ಜೊತೆಲಿ ಫ್ಯಾಮಿಲಿ ಪ್ರೆಷರ್, ಫ್ಯಾಮಿಲಿಯಲ್ಲಿ ಫೈನಾನ್ಷಿಯಲ್ ಇಶ್ಯೂಸ್ನ ನೋಡ್ತಾ ಇದ್ದೀರಾ, ಫ್ಯಾಮಿಲಿ ಕಲ್ಚರ್ ನಿಮ್ಮ ಪ್ರೀತಿಗೆ ಅಡ್ಡವಾಗ್ತಿದ್ಯಾ, ಈ ತರ ಯಾವ್ದಾದ್ರೂ ಒಂದು ವಿಷಯ ನಿಮಗೆಲ್ಲ ಮಧ್ಯದಲ್ಲಿ ನಿಮ್ಮ ಪ್ರೀತಿಯ ನಡುವೆ ಇಂಟರ್ಫರೆನ್ಸ್ ಆಗ್ತಾ ಇದೆ. ನೀವು ಇಬ್ರು ನಿಮ್ಮ ರಿಲೇಶನ್ಶಿಪ್ ನೋಡೋಕೆ ಸ್ಟೇಬಲ್ ಆಗಿದೆ ಅನ್ಸುತ್ತೆ, ಆದ್ರೆ ಆ ಪ್ರೀತಿಯಲ್ಲಿ ಇರಬೇಕಾದ ಎಕ್ಸೈಟ್ಮೆಂಟ್ ಕಾಣಿಸ್ತಾ ಇಲ್ಲ. ಫೈನಾನ್ಷಿಯಲ್ ಆಗಿ ಅವ್ರ ಪ್ರಾಕ್ಟಿಕಲ್ ಕನ್ಸರ್ನ್ಸ್ ಇಂದ ಸ್ಥಿರತೆಯನ್ನು ಕಳ್ಕೊಂಡಿದೆ, ಸ್ಟೆಬಿಲಿಟಿನ ಕಳ್ಕೊಂಡಿದ್ದೀರಾ. ಇಶ್ಯೂಸ್ ಇಂದ ತುಂಬಾನೇ ಸ್ಟ್ರೆಸ್ ಫುಲ್ ನಿಮ್ಮ ರಿಲೇಶನ್ಶಿಪ್ ಕಾಣಿಸ್ತಾ ಇದೆ.
ಇನ್ ಕೇಸ್ ನೀವು No Contact relationship ಅಲ್ಲಿ ಇದ್ರೆ, ನೀವು ಅಥವಾ ನಿಮ್ಮ ಪಾರ್ಟ್ನರ್ ಇಬ್ಬರಲ್ಲಿ ಯಾರೋ ಒಬ್ರು ಓವರ್ ಆಗಿ ಎಮೋಷನಲಿ ವೀಕ್ ಆಗ್ತಾ ಇದ್ದೀರಾ, ಯಾವುದನ್ನ ಪ್ರಿಯಾರಿಟಿ ಆಗಿ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಫ್ಯಾಮಿಲಿ ಎಕ್ಸ್ಪೆಕ್ಟೇಷನ್ಸ್ ಅಥವಾ ರಿಲೇಶನ್ಶಿಪ್ ರೆಸ್ಪಾನ್ಸಿಬಿಲಿಟೀಸ್ ಯಾವುದನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಕೊರಗ್ತಿದ್ದೀರಾ. ಈ ರಿಲೇಶನ್ಶಿಪ್ ಇನ್ನ ಲಾಂಗ್ ಟರ್ಮ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಸುಮ್ಮನೆ ಯಾವುದೋ ಒಂದ್ ಕಡೆ ಕೂತ್ ಬಿಟ್ಟಿದ್ದೀರಾ, ಏನ್ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಈ ಕಡೆ ನಿಮ್ಮ ಪಾರ್ಟ್ನರ್ Contact ಅಲ್ಲಿ ಇಲ್ಲ, ಅಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ಅವ್ರ ಕಡೆಯಿಂದ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ಕಡೆ ನೋಡಿದ್ರೆ ನಿಮ್ ಫ್ಯಾಮಿಲಿ ಇಶ್ಯೂಸ್ ಬರ್ತಾ ಇದೆ. ಸೊ ನಿಮ್ಮ ಪ್ರೀತಿಯಲ್ಲಿ ಏನಾದ್ರೂ ಸಮಸ್ಯೆ ಬಂದ್ರೆ ಅದನ್ನ ಹೇಗೆ ಸರಿಪಡಿಸೋದು ಅನ್ನೋದಕ್ಕಿಂತ ಫ್ಯಾಮಿಲಿಯಿಂದನೂ ಪ್ರೆಷರ್ ಜಾಸ್ತಿ ಆಗ್ತಿದೆ, ಫ್ಯಾಮಿಲಿ ಆಬ್ಲಿಗೇಷನ್ಸ್ ಜಾಸ್ತಿ ಬರ್ತಿದೆ. ನಿಮ್ಮ ಪ್ರೀತಿಯಲ್ಲಿ ಇದನ್ನ ಹೇಗೆ ಸರಿಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿದಾಗ ಚಾಲೆಂಜಸ್ ಇಂದ ಓವರ್ಕಮ್ ಮಾಡ್ತೀರಾ. ಹಾಗಾದ್ರೆ ಓವರ್ಕಮ್ ಮಾಡೋದು ಹೇಗೆ ಅಂತ ನಾವು ನೋಡೋಣ. ನಿಮ್ಮ ರಿಲೇಶನ್ಶಿಪ್ ಅಲ್ಲಿ commitment, stability, external pressures, long term security ಬಗ್ಗೆ ಯೋಚನೆ ಕಾಣಿಸ್ತಾ ಇದೆ. ಇದಕ್ಕೆ ನೀವು ಕ್ಲಾರಿಫೈನ ಕೊಡ್ಬೇಕಾಗಿದೆ ಲಾಂಗ್ ಟರ್ಮ್ ಗೋಲ್ಸ್ ಕಡೆಗೆ. ನಿಮ್ಮ ಇಬ್ರು ಕೂತ್ಕೊಂಡು ನೀವು ಓಪನ್ ಕಾನ್ವರ್ಸೇಷನ್, ಇಬ್ರು ಫ್ಯೂಚರ್ ಅಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಇಬ್ರು ಅದಕ್ಕೆ ಬದ್ಧರಾಗಿದ್ದೀರಾ, ಬದ್ಧರಾಗ್ಬೇಕಾಗಿದ್ಯಾ, ಬ್ಯಾಲೆನ್ಸ್ ಮಾಡ್ಬೇಕಾಗಿದ್ಯಾ, ನಿಮ್ಮ ಕನೆಕ್ಷನ್ ಇಂದ ಫ್ಯಾಮಿಲಿ ಇಶ್ಯೂಸ್ನ ಏನಾದ್ರೂ ಉಂಟಾಗ್ತಾ ಇದ್ರೆ ಅದನ್ನ ಅಡ್ರೆಸ್ ಮಾಡ್ಬೇಕಾಗಿದೆ. ಏನಾದ್ರೂ ಫೈನಾನ್ಷಿಯಲ್ ಇಶ್ಯೂಸ್ ಇದೆಯಾ, ಪ್ರಾಕ್ಟಿಕಲ್ ಕನ್ಸರ್ನ್ಸ್ ಇದೆಯಾ, ಅದ್ರ ಬಗ್ಗೆ ಗಮನ ಕೊಡ್ಬೇಕಾಗಿದೆ. ಯಾರೆಲ್ಲ No Contact ಅಲ್ಲಿ ಇದ್ದೀರಾ, ಯಾರಿದ್ದೀರಾ ಅವರು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಈ ಕನೆಕ್ಷನ್ ಲಾಂಗ್ ಟರ್ಮ್ ತಗೊಂಡೋಗುತ್ತಾ? ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಲಾಂಗ್ ಟರ್ಮ್ ಅಲ್ಲಿ ಇರೋ ಪ್ರಯತ್ನ ಪ್ರಾಮಿಸ್ ಮಾಡ್ತಾರಾ? ಇಬ್ರ ಮಧ್ಯೆ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದ್ರೆ ಅದನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. Give space for personal growth. Focus ಮಾಡಿ ನಿಮ್ಮ ಇಂಡಿಪೆಂಡೆನ್ಸ್ ಬಗ್ಗೆ, ಅದರ ಬಗ್ಗೆ ಯೋಚನೆ ಮಾಡಿ. ಸೊ ನಿಮ್ ಇಂಡಿಪೆಂಡೆನ್ಸ್ ಆಗಿ ಇಲ್ವಾ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಸ್ಟ್ರಾಂಗ್ ಆಗೋದಕ್ಕೆ ರಿನಿವಲ್ ಪಡ್ಕೊಳ್ಬೇಕಾ? ಸೊ ಸೆಕೆಂಡ್ ಚಾನ್ಸ್ನ ಕೊಡಿ ನಿಮ್ಮ ಪಾರ್ಟ್ನರ್ಗೆ. ಇದರಿಂದ ನಿಮ್ಮ ಪ್ರೀತಿ, ನಿಮ್ಮ ರಿಲೇಶನ್ಶಿಪ್ಗೆ ಒಂದು ರೀಬರ್ತ್ ಸಿಗುತ್ತೆ. ಇಬ್ರು ಮಿಸ್ಟೇಕ್ಸ್ನ ಏನಾದ್ರೂ ಮಾಡಿದೀರಾ, ಸೊ ಅದನ್ನ ಸರಿಪಡಿಸ್ಕೊಂಡು ಮುಂದೆ ಹ್ಯಾಪಿ ಬಾಂಡ್ನ ಕ್ರಿಯೇಟ್ ಮಾಡೋದಕ್ಕೆ ಏನೆಲ್ಲ ಮೇಜರ್ ಡಿಸಿಷನ್ಸ್ನ ತಗೋಬೇಕು ಅನ್ನೋದನ್ನ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಸೊ ನಿಮ್ಮ ಇಂಪಾರ್ಟೆಂಟ್ ಚಾಯ್ಸ್ ಏನು ಅನ್ನೋದ್ರ ಬಗ್ಗೆ ನೀವು ಇಬ್ರು ಕೂತು ಡಿಸೈಡ್ ಮಾಡಬೇಕಾಗಿದೆ. ಸೊ ಕಮಿಟ್ಮೆಂಟ್ಗೆ ಸ್ಟಿಕ್ ಆನ್ ಆಗಿ, ಸೊ ಆವಾಗ ಆನೆಸ್ಟ್ ಆಗಿ ಇರಿ. Spiritual and emotional growth ನಿಮ್ದಾಗುತ್ತೆ. ಇನ್ ಕೇಸ್ ನಿಮ್ಮ ಲೈಫ್ ಪಾಸಿಟಿವ್ ಆಗಿ ಈ ಕನೆಕ್ಷನ್ ಅಲ್ಲಿ ನೋಡೋದಾದ್ರೆ, ಸ್ಟ್ರಾಟಜಿಕ್ ಥಿಂಕಿಂಗ್, ಸ್ಮಾರ್ಟ್ ಮೂವ್ಸ್ ಅವಶ್ಯಕತೆ ಇದೆ. ಬೋತ್ ಇಂಡಿವಿಜುವಲ್ಸ್ ನಿಮ್ಮ ಸ್ವಂತ ಕಾಲಿನ ಮೇಲೆ ನಿಂತ್ಕೋಬೇಕಾಗಿದೆ. ಬಿಫೋರ್ ನೀವು ಕಮಿಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ನಿಮ್ಮ ಹಿಡನ್ ಫೀಲಿಂಗ್ಸ್ ಬಗ್ಗೆ ಆರ್ ಅನ್ಎಕ್ಸ್ಪೆಕ್ಟೆಡ್ ಟ್ರೂತ್ ಏನಾದರೂ ಒಬ್ರಿಂದ ಒಬ್ರು ಏನಾದರೂ ಮುಚ್ಚಿಟ್ಟಿದ್ದೀರಾ? ನಿಮ್ಮ ಈ No Contact ಸಮಯದಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ಲ ಒಬ್ರಿಂದ ಒಬ್ರು ಏನಾದರೂ ವಿಷಯಗಳು ಹಂಚ್ಕೋಬೇಕಾಗಿದ್ದಿದ್ದು ಬಾಕಿ ಉಳಿದಿದ್ಯಾ? ಅದ್ರ ಬಗ್ಗೆ ಯೋಚನೆ ಮಾಡಿ. ಸೊ ಅವಾಗ ನೀವು ಏನೆಲ್ಲ ನೀವು ಅನ್ಕೊಂಡಿದ್ದೀರಾ, ಆ ಕಮಿಟ್ಮೆಂಟ್ ಇರ್ಬೋದು. ಸೊ ಡಿಸ್ಕಸ್ ಮಾಡಿದಾಗ ಆನೆಸ್ಟಿ ಈ ರಿಲೇಶನ್ಶಿಪ್ ಅಲ್ಲಿ ತುಂಬಾ ಮುಖ್ಯವಾಗಿದೆ. ಸೊ ಡಿಸಿಷನ್ ಮೇಕಿಂಗ್ ಸ್ಟೆಪ್ ಅಗತ್ಯ ಇದೆ. ಸೆಲ್ಫ್ ಪ್ರೊಟೆಕ್ಷನ್ ಇಂಪಾರ್ಟೆಂಟ್ ಇದೆ ನಿಮ್ಮ ಜರ್ನಿಯಲ್ಲಿ. ಆವಾಗ ಈ ರಿಲೇಶನ್ಶಿಪ್ ಲಾಂಗ್ ಟರ್ಮ್ಗೆ ಒಂದು ವೇ, ದಾರಿ ಕಾಣಿಸುತ್ತೆ. ಇಲ್ಲ ಅಂದ್ರೆ ಈ ಕನೆಕ್ಷನ್ ಮೆಮೊರೀಸ್ ಆಗಿ ಉಳಿದೋಗುತ್ತೆ ಫ್ರೆಂಡ್ಸ್. ಎಲ್ಲವನ್ನು ಅಳವಡಿಸ್ಕೊಂಡಾಗ ನಿಮ್ಮ ಈ ಕನೆಕ್ಷನ್ನ ಔಟ್ಕಮ್ ಏನ್ ಬರುತ್ತೆ ಅಂತ ನೋಡೋಣ. ಒಂದು commitment, long term relationship, love success, positive sign, family approval ಸಿಗುತ್ತೆ. ಒಂದು ಜೆನ್ಯೂನ್ ಲವ್ ಕನೆಕ್ಷನ್ ನಿಮ್ದಾಗುತ್ತೆ. ಇದಕ್ಕೆ ನಿಮ್ಮ ಇಬ್ಬರ ಸಹಾಯ, ಒಬ್ರಿಗೆ ಒಬ್ರು ಆಸರೆ ತುಂಬಾನೇ ಮುಖ್ಯ ಆಗಿರುತ್ತೆ. ಸ್ಟ್ರಾಂಗ್ ಆಗಿ ಪ್ಲಾನಿಂಗ್ ಮಾಡಬೇಕಾಗುತ್ತೆ ಒಂದು ಫುಲ್ಫಿಲ್ಮೆಂಟ್ ರಿಲೇಶನ್ಶಿಪ್ಗೋಸ್ಕರ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಯಾವುದೇ ಒಂದು ರಿಲೇಶನ್ಶಿಪ್ ಅಲ್ಲಿ ಇಬ್ಬರ ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಇಲ್ದಾಗ ತುಂಬಾನೇ ಕಷ್ಟ ಆಗುತ್ತೆ ಸೊ ಒಂದು ಕನೆಕ್ಷನ್ ಅಲ್ಲಿ ಅಂತ ಹೇಳ್ತಾ, thank you for watching.